ಓ ಪೂಜಾರಪ್ಪ, ನೀನು ಇಲ್ಲೇ ಇದೆಯೇನಾ? ಓ ಶಾಸ್ತ್ರಿ ಶಾಸ್ತ್ರಿ, ಹ್ಞೂ ಗಣೇಶ ಶಾಸ್ತ್ರಿಗಳೇ, ನೀವಿಲ್ಲೇ ಕುಂತೀರೇನಾ? ಅದೇನೋ ಒಂಥರ ರೋಗಿ ಬಯಸಿದ್ದು ಅಲ್ವನ, ಡಾಕ್ಟ್ರ್ ಕೊಟ್ಟಿದ್ದು ಅಲ್ವನ? ನಾನು ಮೇವಾಕುಮ ಅಂದ್ಬಿಟ್ಟು ಆ ನೀರು ಕುಡ್ಸಕ್ಕೆ ಎಳ್ಕೊಂಬರ್ಮ ಅಂದ್ಬಿಟ್ಟು ಆಕಳ ತಗೊಬರಕ್ಕೆ ಹೋಯ್ತಾ ಇದ್ದೀನಿ, ಇಲ್ಲೇ ಕೂತ್ಬಿಟ್ಟಿದ್ದಿಲ್ಲಯ್ಯ.
ಬಾ ನೇಹ ಮಗಳೇ ಬಾ. ಏನು ನನ್ನ ಹತ್ತಿರ ಬಂದಿರುವ ವಿಚಾರ? ನಿನಗೆ ಏನಾಗಬೇಕಿತ್ತು ಮಗಳೇ?
ನಿಮಗೆ ಗೊತ್ತಿರೋದು ಏನೈತೆ ಶಾಸ್ತ್ರಿಗಳೇ, ನಮ್ಮ ಹುಡುಗ್ರಿಗೆ ಒಂದು ವರ್ಷ ಆಯಿತು, ಒಂದು ವರ್ಷ ಮ್ಯಾಗ ಒಂದು ಹತ್ತು ದಿನನೇ ಆಯ್ತು, ಹದಿನೈದು ದಿನ ಆಯ್ತೇನೋ. ಹ್ಞೂ ನಮ್ಮ ಹುಡುಗರ್ಗೆ ಹೆಸರೇ ಇಟ್ಟಿಲ್ಲ ಕಣ. ಅದಕ್ಕೆ ಏನು ಹೆಸರು ಇಡುಮ್ಮ, ನೀನು ಗೊತ್ತಲ್ಲ, ಊರಾಗ ಯಾವುದೇ ಮಕ್ಕಳಾದ್ರೂ ಏನು ಗಂಟೆ ಹುಟ್ಟಿರ್ತವೆ ಎಲ್ಲ ಗೊತ್ತು ತಾನೆ? ಹೇಳು ಯಾವ್ದಾರ ಒಂದು ಹೆಸರು.
ನಿನ್ನ ಮಗ ಹಾಗೂ ಮಗಳು ಇಬ್ಬರಿಗೂ ಆ ಎಂಬುವ ಅಕ್ಷರದಿಂದ ಹೆಸರು ಇಡಬೇಕು ಕಂದ.
ಹೌದೇ? ಆ ಅಕ್ಷರದಿಂದಲೇ ನನ್ನ ಮಗಳಿಗೆ ಆಗಲಿ ನನ್ನ ತಮ್ಮ ಹೇಳಾನೆ, ಆ ಹೆಸರುನೇ ಇಡ್ತೀನಿ. ಹ್ಞೂ ಅಶ್ವಿನಿ ಅಂತ ಇಡ್ಬೇಕಂತೆ ನನ್ನ ತಮ್ಮ ಡೆವಿಲ್ ಹೇಳಾನೆ ಹಾಂ ಅಂತಾನೆ. ಹಂಗಾರೆ ಅದು ಒಳ್ಳೇದಾಯ್ತು ನೋಡು. ಹ್ಞೂ ನನ್ನ ತ ನನ್ನ ಮಗಂಗೆ ಏನಾರು ಹೆಸರು ನಮ್ಮ ವೀಕ್ಷಕರನ್ನ ಕೇಳ್ತೀನಿ ಇರು. ಹಾಯ್ ವೀಕ್ಷಕರೇ, ನಮ್ಮ ಮಗಳಿಗೆ ಆ ಅನ್ನೋ ಅಕ್ಷರ ಬಂದೈತೆ, ಮಗಂಗು ಮಗಳಿಗೂ ಆ ಅನ್ನೋ ಅಕ್ಷರದಿಂದ ಅಶ್ವಿನಿ ಅಂತ ಇಡ್ತಾ ಇದ್ದೀನಿ ಮಗಳಿಗೆ. ಯಾಕಂದರೆ ನನ್ನ ತಮ್ಮ ಡೆವಿಲ್ ಹೇಳಿದ್ದಾನೆ ಅಕ್ಕ ಇದೇ ಇಡು ಅಂತೇಳಿ. ಯಾಕಂದರೆ ಅವನು ನನಗೆ ಎಷ್ಟು ಬರೀ ಐದು ಹತ್ತು ಹದಿನೈದು ಇಪ್ಪತ್ತು ಸಬ್ಸ್ಕ್ರೈಬಿಂದ ಸಪೋರ್ಟ್ ಮಾಡ್ತಿರೋದು ಇವರೆಲ್ಲ. ಹಾಗಾಗಿ ಈಗ ಅವರು ಪ್ರೀತಿಯಿಂದ ಕೇಳ್ಕೊಂಡಿದ್ದಾರೆ ಅಂದರೆ ಅವ್ನು ನನ್ನ ತಮ್ಮನಿಗಿಂತ ಹೆಚ್ಚಾಗಿ ನಾವು ಮಾತಾಡ್ತೀವಿ, ನಾವು ಕ್ಲೋಸ್ ಆಗಿರ್ತೀವಿ, ಕಾಮಿಡಿ ಮಾಡ್ಕೊತಾ ಇರ್ತೀವಿ, ಲೈವ್ ಬಂದಾಗೆಲ್ಲ ಎಲ್ಲರೂ ಪ ಚೆನ್ನಾಗಿರ್ತೀವಿ. ಹಾಗಾಗಿ ಅವನು ಆ ಇಂದ ಅಶ್ವಿನಿ ಅಂತ ಹೇಳಿದ್ದಾನೆ, ಹುಡುಗಿಗೆ ಅಶ್ವಿನಿ ಅಂತ ಇಡ್ತಿದ್ದೀನಿ ನನ್ನ ಮಗಳಿಗೆ. ಹುಡುಗಂಗೆ ಏನು ಹೆಸರು ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರ್ದು ಜಾಸ್ತಿ ಕಮೆಂಟ್ ಬಂದಿರುತ್ತೆ ಅದೇ ಹೆಸರು, ಆ ಹೆಸರನ್ನೇ ಇಡ್ತೀನಿ ನಾನು. ಸರಿ ಕಣ್ ಶಾಸ್ತ್ರಿಗಳೇ, ನನ್ನ ಮಗಳಿಗೆ ಫಸ್ಟು ಆಯಿಂದ ಅಶ್ವಿನಿ ಅಂತ ಇಟ್ಟು ನನ್ನ ಮಗಂಗೆ ಏನಾರು ಹೆಸರು ಹುಡುಕಿ ನಾಳೆಗೆ ನಾಮಕರಣ ಮಾಡ್ಬಿಡ್ತೀನಿ ಮನೆಯಾಗಿ. ಹ್ಞೂ ಹೆಸರು ಇಟ್ಬಿಡ್ತೀನಿ ಶಾಸ್ತ್ರಿಗಳೇ.
ಒಳ್ಳೇದಾಗಲಿ ಕಂದ, ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಅಯ್ಯೋ ಬೆಕ್ಕುನ್ ರಾಣಿ, ಎದ್ದೇಳೆ ಎದ್ದೇಳೆ ಎದ್ದೇಳೆ. ಅಯ್ಯೋ ಸುಂದ್ರನುವೆ ರಾತ್ರಿ ಎಲ್ಲ ನೋಡಿ ನೋಡಿ ಇಲ್ಲೇ ಮಲ್ಕೊಂಡಿದ್ದ, ಮುಖ ತೊಳ್ಕೊಂಬರೋಗಪ್ಪ ಅಂತ ಕಳ್ಸೀನಿ. ಎದ್ದೇಳೆ ಎದ್ದೇಳೆ, ಬೆಳಗಿನ ಜಾವ ಮೂರುವರೆ ಆದರೂ ಎದ್ದಿಲ್ವಲ್ಲ, ಮೂರುವರೆ ನಾಲ್ಕು ಗಂಟೆ ಆಯಿತು. ಎದ್ದೇಳೆ ಎದ್ದೇಳೆ ಬೆಕ್ಕುನ್ ರಾಣಿ, ಬೆಕ್ಕನ್ ರಾಣಿ, ಬೆಕ್ಕನ್ ರಾಣಿ, ನೋಡೇ ಇಲ್ಲಿ ನೋಡೇ ಇಲ್ಲಿ, ಸುಂದ್ರ ನಿಂಗೋಸ್ಕರ ಲೆಗ್ ಪೀಸ್ ತಂದಿದ್ನಲ್ಲ ಇಲ್ಲೇ ಐತೆ, ಎದ್ದೇಳೆ ಎದ್ದೇಳೆ. ಅದೇ ಎದ್ದೇಳ ಕೇಳಿ ಎತ್ತೆ ಅವಳಿಗೆ, ಎದ್ದೇಳ ಕೇಳಿ ಎತ್ತೆ. ಮನೇಲಿ ಅವಳು ಇಲ್ದಂಗೆ ಬಿಕ್ಕು ಅನ್ಸುತ್ತೆ ಗೊತ್ತಾ, ಅವಳು ಮಾತಿಲ್ದಂಗೆ. ಹೇಳಿ ಎತ್ತೆ, ತುಂಬ ಒಕ್ಕೊಂಬಿಟ್ಟವಳೆ, ಹೇಳಿ ಎತ್ತೆ. ಅಲ್ಲ ಕಣೆ ಕವ್ಯಾರ ಹತ್ರ ತಿಂದಿರ್ಲಿಲ್ವೇನೆ ಇವಳು? ಹನ್ನೊಂದು ಗಂಟೆಗೆ ತಿಂದು ಮಲ್ಕೊಂತಿದ್ಲಲ್ಲ, ತಿರ್ಲಿಲ್ವೇನೆ ಇವಳು? ಹಾಂ ಇಲ್ರಿ ಅತ್ತೆ, ಹ್ಞೂ ತಂದಿದ್ನಾ ಸುಂದ್ರ, ಮತ್ತೆ ಇವತ್ತು ತಗೊಂಬಂದವನೆ. ಇವಾಗ ನ್ಯಾಯ ಆಯ್ತಲ್ಲ, ನ್ಯಾಯ ಆದಾಗಲೂ ಇವತ್ತು ತಿಂತಾಳೆ ಅನ್ನೋ ಆಸೆಗೆ ಇವತ್ತು ತಗೊಂಬಂದಿಟ್ಟ ಅಂದರೆ ತಿಂತಾನೆ ಇಲ್ಲ. ಅದನ್ನು ತಗೊಂಡೋಗಿ ಹೊರಕ್ಕೆ ಎಸ್ತಿದ್ದೆ, ಇದನ್ನ ಇವಳಿಗೆ ತಿನ್ಸ್ಬೇಕಂತೇಳಿ ತಗೊಂಬಂದೆ ಅಂತ ಎದ್ದೇಳ್ತಾನೆ ಇಲ್ಲ ಕಣತ್ತೆ. ಅಷ್ಟೊತ್ತಿಂದ ಇದನ್ನೇ ತೋರಿಸ್ತಾನೆ ಅವಳಿಗೆ ಲೆಗ್ ಪೀಸ್ ಅಂದರೆ ಭಾಳ ಇಷ್ಟ, ತೋರಿಸಿದ ತಕ್ಷಣ ಎದ್ಬಿಡೋಳು, ಎದ್ದೇಳ್ತಾನೆ ಇಲ್ಲ ಕಣತ್ತೆ. ನೀವು ಒಂಚೂರು ಅವತ್ತು ಇವಾಗ ಅವಳು ಹಿಂದೆ ಹೋಗ್ಬಿಟ್ಟಿದ್ರೆ ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ. ಕಣ್ಣೆಲ್ಲ ಮಿಟ್ಕಿಸ್ತಾಳೆ, ಕಣ್ಣು ಬಡಿತಾಳೆ, ಆದರೆ ಎಚ್ಚರ ಮಾತ್ರ ಇಲ್ಲ. ಏನಾಗೈತೆ ಏನು ಬಿಟ್ಟೈತೆ ಒಂದು ಅರ್ಥ ಆಗ್ತಿಲ್ಲ ಕಡೆ. ನನಗಂತೂ ಭಯ ಐತೈತೆ ಕಡೆ ಕಾವ್ಯ. ಅತ್ತೆ ಯಾರು ಗೊತ್ತಿತ್ತತ್ತೆ ಹಿಂಗಾಗುತ್ತೆ ಅಂತೇಳಿ? ಹಾಂ ಏನಾರು ಮುನ್ಸೂಚನೆ ಇರ್ತವೇನ? ನನಗಂತೂ ಅವಳನ್ನ ಜೊತೆ ಮಾತಾಡ್ದಂಗೆ ಇರೋಕ್ಕೆ ಆಯ್ತಿಲ್ಲ ಕಣತ್ತೆ. ಅವ್ನು ಸುಂದ್ರ ಅಂತ ಡಾಕ್ಟ್ರ್ ಕರ್ಕೊಬತ್ತೀನಿ ರಾತ್ರಿ ಹೋಗಿದ್ದ, ಇದ್ದಿಲ್ಲ. ಮುನ್ಸ್ವಾಮಿ ಮನೆ ಹತ್ರ ಫೋನ್ ಹಚ್ಚಿದ, ಇಲ್ಲ ಅಂತಂದ. ಬೆಳಗ್ಗೆ ಮೂರು ಗಂಟೆ ಬರ್ತೀನಿ ಅಂದವನೆ. ಅದಕ್ಕೆ ಮತ್ತೆ ಹೋಗವನೆ ಕಡತ್ತೆ, ಕರ್ಕೊಬತ್ತೀನಿ ಅಂತ ಹೋದ ಮಕ್ಕ ತೊಳ್ಕೊಂಡು ಹೊರ್ಗಿ.
ಹೇಳಬೇಕನ್ ರಾಣಿ ಹೇಳೆ, ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲೇ. ಹಾಂ, ಹೆಂಗಾಗ್ಬಿಟ್ಟಿದ್ಯಾ ನೀನು? ಎದ್ದೇಳೆ ಎದ್ದೇಳೆ, ನಮ್ಮ ಅಯ್ಯಪ್ಪ ಬಂದ್ರೆ ಏನೇ ಉತ್ತರ ಕೊಡ್ಲಿ, ಎದ್ದೇಳೆ. ಆ ಬೆಕ್ಕಿಗೆ ಮಾತ್ರ ಏನೋ ನೋಯಿಸ್ಬೇಡ ಅಂದವನಿ, ಎದ್ದೇಳೆ ಮ್ಯಾಕ, ಯಾಕೆ ಹಿಂಗೆ ಮಕ್ಕಂಡಿ, ಎದ್ದೇಳೆ. ಅವಳೆಲ್ಲ ಎದ್ದೇಳ್ತಾಳೆ, ಅವಳೆಲ್ಲ ಎದ್ದೇಳ್ತಾಳೆ. ಹಾಂ, ಕಣ್ಣು ಮಾತ್ರ ಮಿಟ್ಕಿಸ್ತಾಳೆ. ಹಾಲು ಕೊಟ್ರೆ ಒಂದೆರಡು ಗುಟ್ಟು ಕುಡ್ದವಳು ಅಷ್ಟೇ, ಏನು ಕುಡ್ದಿಲ್ಲ. ನನಗಂತೂ ಭಯ ಐತೈತೆ ಕಣತೆ, ಅವಳು ಬೇಕು ಕಣತೆ, ನಮ್ಮ ಮನೆಗೆ ಬೇಕು. ಅಮ್ಮ ತಾಯಿಯ ಹುಲ್ಗಮ್ಮ, ಈಕೆ ಬಂದಾಗಿಂದ ನಾವು ಜೀವ ಕೊಟ್ಟು ಪ್ರಾಣಿ ಥರ ನೋಡ್ಕೊಂಡಿಲ್ಲ, ಅವಳನ್ನ ಮನುಷ್ಯ ಥರ ನೋಡ್ಕೊಂಡಿನಿ. ಅವಳಿಗೆ ಆಯಸ್ ಚಿರ ಆಯಸ್ ಕೊಟ್ಬಿಡಪ್ಪ ಅಂದ್ರೆ ಅವಳಿಗೆ ಸಾವೇ ಇರಬಾರ್ದು, ಚಿರಂಜೀವಿ ಆಯಸ್ಸು. ಹ್ಞೂ, ಚಿರಂಜೀವಿ ಇದು ಕೊಟ್ಬಿಡು ನನ್ನ ಹುಡುಗಿಗ. ಹ್ಞೂ, ಚೆನ್ನಾಗಿರುತ್ತೆ ಬೆಕ್ಕು. ನಿಂದಮ್ಮ ಅಂತೀನಿ ಕಣಪ್ಪ, ಅಂತ ಆಯಸ್ಸೆ ಕೊಟ್ಟಿನಿ ಅಂದ್ರೆ ನಮ್ಮ ಬೆಕ್ಕು ಬೇಗ ಬದುಕಬೇಕು, ಆ ಥರ ಮಾಡಪ್ಪ. ಮಾಡೇ ನಮ್ಮಮ್ಮ ತಾಯಿ ಹುಲ್ಗೆಮ್ಮ.
ಡಾಕ್ಟ್ರೆ ಡಾಕ್ಟ್ರ ಮುನ್ಸ್ವಾಮಿ, ಬಾರೇ ಒಂಚೂರು ಹೊರಕ, ನಿಂದಮ್ಮಯ್ಯ ಅಂತೀನಿ ಬಾರೆಯ ಬಂದೇನಯ್ಯ ನೀನು, ಬಾರೆಯ ಒಂಚೂರು ಹೊರಕ. ಏನೆಲ್ಲ ಬುಡ್ಡಿ ಮಗನ ನೀನು ಹೇಳ್ತಿದ್ಯಲ್ಲ, ಯಾಕಲ್ಲ ಹೇಳ್ತಿದ್ದೆ ಸುಂದ್ರ? ಹಾ, ನೀನು ಹೇಳಿ ತಿಡನಲ್ಲ ಫೋನ್ ಹಚ್ಚಿ ಬೆಕ್ಕು ನಾಡಿಗೆ ತಿಡನೂ ಹುಷಾರಿಲ್ವಲ್ಲ. ನಾನು ಈಗ ತಾನೇ ಬಂದು ಕೈಕಾಲು ಮುಖ ತೊಳಿತೈತೆ, ಇರು ಮೂರುವರೆ ನಾಲ್ಕು ಗಂಟೆ ಆಯ್ತಲ್ಲ ಮುಖ ತೊಳ್ಕೊಂಡು ಹೊರಕೊಮ್ಮ ಇರು ಓಮಂತ ಸುಂದ್ರನ ಮನೆ ತಕ ಅನ್ಕೋತೈತೆ, ನೀನೇ ಬಂದು ಹಿಂಗೆ ಹೇಳ್ತಿದ್ಯಲ್ಲ ಯಾಕಲ್ಲ? ಲೋ ಲೋ ಡಾಕ್ಟ್ರ್ ಮುನ್ಸ್ವಾಮಿ, ಅದನ್ನ ಮನೆ ಮಗು ಥರ ನೋಡ್ಕೊಂಡಿವಿ ಕಲ, ಅದಕ್ಕೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಹಾಂ ನಾವು ಬದುಕೋದು, ನಮ್ಮ ಮನೇಲಿ ಯಾರು ಬದುಕಿಲ್ಲ ಕಲ. ನಿಂದ ಅಮ್ಮಯ್ಯ ಅಂತೀನಿ ಬಾರಲ್ಲ ಬಾರಲ್ಲ ಮುನ್ಸ್ವಾಮಿ ಬಾರಲ್ಲ, ನೀನು ಕಾಲಕ್ಕೆ ಬೀಳ್ತೀನಿ ಕೈ ಹಿಡಿತೀನಿ ಬಾರಲ್ಲ ಮುನ್ಸ್ವಾಮಿ, ನಿಂದ ಅಮ್ಮಯ್ಯ ಅಂತೀನಿ ನಮ್ಮ ಬೆಕ್ಕು ರಾಣಿನ ಉಳಿಸ್ಕೊಡಲೋ, ಅವಳು ಇಲ್ಲ ಅಂದ್ರೆ ಮನೆಯಾಗ ಎಲ್ಲರೂ ಅಳ್ಕೊಂಡು ಕೂತವ್ರೆ ಬಾರಲ್ಲೋ. ಅಳ್ಬೇಡ ಕಣಲ್ಲ, ಏನಾಗೈತೆ ನೋಡ್ತೀನಿ ನಡಿ ನಡಿ ನಡಿ, ನನ್ನ ಪಕ್ಕದಾಗ ಇಂಜೆಕ್ಷನ್ ಅವ ನಡಿ, ಹ್ಞೂ ನಾನೇ ಅಲ್ಲೇ ಕೊಡ್ತೀನಿ ನಡಿ, ಏನಾಗೈತೆ ನೋಡ್ಬಿಟ್ಟು ಐತೆ ನೋಡ್ತೀನಿ ನಡಿ. ಎಲ್ಲ ಅಳ್ಬೇಡಕ್ಕನಲ್ಲ, ನನಗೂ ಅಳಬೋತೈತೆ ಕಲ ಸುಂದ್ರ, ನೀನು ಊರ್ ಸಾ ಗೌಡಕಲ್ಲ ಹಿಂಗೆ ಅಳ್ಬೇಡಕ್ಕನಲ್ಲ. ಲೋ ಆ ಪ್ರಾಣಿ ಅಂತ ಅನ್ಬೋದೇನೋ, ಅದು ನಾವು ಮಗುನ್ಗಿಂತ ಹೆಚ್ಚಾಗಿ ಮಗುಗಿಂತ ಹೆಚ್ಚಾಗಿ ಸಾಕೊಂಡಿನಿ ಕನಲ್ಲ, ಅದಕ್ಕೇನಾದ್ರು ಹೆಚ್ಚು ಹೆಚ್ಚು ಕಮ್ಮಿ ಆದ್ರೆ ನಾವು ಬದುಕೋದು. ಹಾಂ ನಾನು ಬದುಕೋಕಿಲ್ಲ ಕಲ, ಈ ಗೌಡ ಈ ಉಪ್ಪರ್ಕೆ ಹಾಕಬೇಕು, ಈ ಗೌಡನ ಸ್ಥಾನನೇ ಬಿಟ್ಬಿಡ್ತೀನಿ. ನಾನು ಹೇಳ್ತಿತ್ತು ಕಲ ಅದು ಬಾರೋ ಬಾರೋ ಸುಂದ್ರ, ಹಾಂ ಅಲ್ಲಿ ಹೋದ ಚೀನಾ ಹುಡುಗ ಅಂತೇಳಿ ಆ ಬಡ್ಡಿ ಮಗನ್ ಮಾತ್ರ ನನ್ನ ಕೈಯಾಕ ಸಿಗ್ಬೇಕು, ಆ ಬಡ್ಡಿ ಮಗ ಸುಮ್ಕ ಬಿಡ್ತೀನಿ ಅಂತ. ಲೋ ರಂಡವಂತಕ ಮುಂಡವಂತಕ ಮಾಡ್ಬಿಡ್ತೀನಿ ಲೇ, ಆ ನನ್ನ ಮಗುನ ಕಡ್ದಿಟ್ಟು ಬಿಡ್ತೀನಿ, ನನ್ಗೆ ಅಷ್ಟು ಕ್ಯಾಣತೈತಿ. ಆ ನನ್ನ ಮಗನಿಂದಾಗಿ ನಮ್ಮ ಬೆಕ್ಕು ರಾಣಿ ಇಂಥ ಪರಿಸ್ಥಿತಿ ಬಂತಲ್ಲ, ಆ ಬಡ್ಡಿ ಮಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣಲ್ಲ ಮುನ್ಸ್ವಾಮಿ, ಸುಮ್ಮನೆ ಬಿಡಕ್ಕಿಲ್ಲ ಅವ್ನಿಗೈತಿ. ಲೋ ಆ ನಾಯಿ ಈ ಊರಾಗ ಐತಿ ಅಂದ್ರೆ ಹುಡ್ಕೋದೇನು ಕಷ್ಟ ಅಲ್ಲ, ನಡಿಯಲ್ಲ. ಹ್ಞೂ ಯಾರ ಯಾರ್ಯಾರು ನಮ್ಮ ಕಂಡ್ರ ದುಶ್ಮನ್ಗಳು ಅವ್ರ ಕಂಡಿಡ್ಕೊಂಬಿಟ್ರೆ ಸಾಕು, ಅವರೇ ಯಾರೋ ಕುಮ್ಮಕ್ ಕೊಟ್ಟಿರ್ತಾರೆ. ನಮ್ಗಿರೋ ದುಶ್ಮನ್ಗಳು ಇನ್ಯಾರು ಇದ್ದಾರ? ಅವಳು ಜಯಮ್ಮ, ಅವಳು ಸಿಂಗಾರಮ್ಮ ಹೋದ್ಲು, ಅದು ಬಿಟ್ರೆ ಜಯಮ್ಮನ ತಂಗಿ ಜಲ್ಜಮ್ಮ, ಅದು ಬಿಟ್ರೆ ಅವನು ಗೌಡನ ಮಗ ಅವನೇ, ಅವನೇನು ದಿಟೋಲು ಲಕ್ಕ ಹೊಡೆದೈತೆ ಇಲ್ಲ ಈ ಥರ ನಾಟಕ ಮಾಡ್ತಾವನ ಅವನೊಬ್ಬ. ಇನ್ನೊಂದು ನಾಲ್ಕು ಜನ ಅವ್ರ ಯಾರ್ಯಾರು ಅಂತ ಕಂಡಿಡ್ಕಂದ್ರ ಗೊತ್ತಾಗುತ್ತೆ, ನಡಿಯಲ್ಲ, ತಲೆಗೆ ಹಚ್ಕೊಳಕ್ ಹೋಗ್ಬಿಡ. ಸರಿ ಬಾ ಆರಾಮ ಸ್ವಾಮಿ, ನಮ್ಮ ಬೆಕ್ಕು ನಾಣಿಗೆ ಏನಾಗೈತಿ ಫಸ್ಟ್ ನೋಡ್ಬಾ. ನಮ್ಮ ಬೆಕ್ಕು ನಾಣಿ ಹುಷಾರ ಅಲ್ಲಿ ಅವಳ ಕೈಲೇ ಹುಡುಕಿಸಿ ನನ್ನ ಮಗುನ ರಂಡಂತಕ್ ಮುಂಡಂತಕ್ ಮಾಡಿಲ್ಲ, ಅವಳು ನೆಲ್ ಕಟ್ಟಾಕಿದ್ರು ಅಲ್ಲೇ ಅವಳನ್ನು ಕಟ್ಟಾಕಿ, ಅವಳಿಗೆ ಯಾರು ಸಹಾಯ ಮಾಡಿದ್ರು ಆ ನನ್ನ ಮಗಂಗೆ ಅವ್ರನ್ನ ಕಟ್ಟಾಕಿ ನರ್ಕ ಅಂದ್ರೆ ಏನು ಅಂತ ತೋರಿಸ್ತೀನಿ. ಈ ಗೌಡ ಗೌಡ ಸುಂದ್ರ ಗೌಡ, ಹ್ಞೂ ಇಷ್ಟು ದಿನ ಹೇಳ್ಕೊಂಡಿದ್ದಿಲ್ಲ ಸುಂದ್ರ ಗೌಡ ಏನು ಅಂತ ಹೇಳಿ ಊರಕ್ಕೆ ತೋರಿಸ್ತೀನಿ ಬಾ.
ನಗುತ್ತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತ್ತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋರ್ ಯಾರಯ್ಯ,
ಆದ್ರೂ ಈ ಬೊಡ್ಡೆ ಇದ್ದ ಬೆಕ್ಕುನ ಬೆಕ್ಕನಾಗ ಸಾಕಿರ್ಲಿಲ್ಲ, ಮನ್ಸುಗಿಂತ ಹೆಚ್ಚಾಗಿ ಸಾಕಿದ. ಏನು ಮಾಡ್ತಿ, ಇಂಥ ಪರಿಸ್ಥಿತಿ ಬಂದೈತಿ, ಏನು ಮಾಡೋಕ್ಕಾಗಿಲ್ಲ. ಓಮ್ ಓಮ್. ಕಾವ್ಯ ಕಾವ್ಯ ಮಾತಾಡುದ್ಲೇನೆ ಅವಳು ರಾಣಿ, ಮಾತಾಡುದ್ಲೇನೆ ಬೆಕ್ಕು ರಾಣಿ. ನನಗಂತೂ ಅವಳು ನೋಡೋಕೆ ಆಯ್ತಿಲ್ಲ ಕಣೆ.
ರೀ ಅವಳು ಮಾತಾಡೋದಿರ್ಲಿ, ಕಣ್ಣೊಂದೇ ಮಡ್ಕಿಸ್ತವಳೆ ಅಷ್ಟೇ ಕಣ್ರಿ. ನನಗಂತೂ ಭಯ ಐತಿತ್ತು, ಅವಳಿಗೇನೋ ಆಗಬಾರ್ದು, ಅವಳಿಗೇನೋ ಆಗಬಾರ್ದು. ಡಾಕ್ಟ್ರು ಮುನ್ಸ್ವಾಮಿ ಮುನ್ಸ್ವಾಮಿ ನೋಡಿ ಅವಳಿಗೇನಾಗೈತೆ. ನನಗಂತೂ ಅವಳ ಜೊತೆ ಮಾತಾಡ್ದಂಗೆ ಮನೇಲಿ ಕುಂದ್ರಕೈತಿಲ್ಲ, ನಿಂದ್ರಕೈತಿಲ್ಲ. ನಂಗೆ ಬಲ್ಲೆ ಬೇಜಾರೈತೈತೆ. ನನ್ಗೆ ಅವಳು ಬೇಕು, ಅವಳು ಬೇಕು.
ಯಪ್ಪ ಭಗವಂತ, ಎಂತ ಪಾಡ್ ಕೊಟ್ಬಿಟ್ಟ ಯಪ್ಪ. ಹಾ, ಅವ್ರು ನೋಡಿದ್ರೆ ಅದನ್ನೇ ತನ್ನ ಮಕ್ಳಿಗಿಂತ ಹೆಚ್ಚಾಗಿ ಇಷ್ಟಪಡ್ತಾವ್ರ ಆ ಪ್ರಾಣಿಗಳನ್ನ. ಹಾ, ಅದಕ್ಕೆ ಜೀವ ಶಾಶ್ವತ ಕೊಟ್ಬಿಡಪ್ಪ ಚಿರಂಜೀವಿಯಾಗಿ. ಯಾಕಪ್ಪ ಹಂಗೆ ಹೊಟ್ಟೆ ಉರಿಸ್ತೀಯ ಅವುಗಳ್ನ? ಅಯ್ಯೋ ಹೊಟ್ಟೆ ಉರಿತೈತಲ್ಲಪ್ಪ. ಸರಿ ಇರು ಸರಿ ಇರು, ನೋಡ್ತೀನಿ ಇರು. ಏ ಅಳ್ಬೇಡಮ್ಮ, ಏ ಕಾವ್ಯಮ್ಮ ಅಳ್ಬೇಡ, ಸುಮ್ಕಿರು.
ಲೋ ಡಾಕ್ಟ್ರಪ್ಪ, ಅವಳಿಗೆ ಇಂಜೆಕ್ಷನ್ ಪಂಜೆಕ್ಷನ್ ಕೊಡ್ಬೇಡಕ್ಕಪ್ಪ. ಅವಳು ಇಂಜೆಕ್ಷನ್ ಅಂದ್ರೆ ಮೊದಲೇ ಭಯ ಪಟ್ಕಂತಾಳ. ಹ್ಞೂ ಕೊಡ್ಗಿಡ್ಬೇಡ, ಅವಳಿಗೆ ಏನಾಗೈತಿ ನೋಡು. ಹ್ಞೂ ಮಾತ್ರೆ ಕೊಡ್ಬೇಕಾರೆ ಇಂಜೆಕ್ಷನ್ ಕೊಡ್ಬೇಡ, ಟಾನಿಕು ಪಾನಿಕು ಕೊಡು, ಬೇಕಾದ್ರೆ ನೋಡ್ತೀನಿ ನಾನು. ರೀ ಅವಳಿಗೇನೋ ಆಗಕ್ಕಿಲ್ಲ ಅಲ್ವೇನ್ರಿ, ಅವಳಿಗೇನೋ ಆಗಕ್ಕಿಲ್ಲ ಅಲ್ವೇನ್ರಿ? ನನಗಂತೂ ಜೀವ ಪುಕ್ಕ ಪುಕ್ಕ ಅಂತೈತಿ ರೀ. ಅವಳ ಜೊತೆ ಮಾತಾಡೋಕ್ಕೂ ಭಯ ಐತೈತಿ. ಯಾವ ಹುಷಾರಾಗ್ತಾಳಲ್ವೇನ್ರಿ, ಆಗ್ತಾಳಲ್ವೇನ್ರಿ?
ಅಯ್ಯೋ ಮೂಕ್ ಪ್ರಾಣಿಗಳಿಗೂ ಜೀವ ಬಂದರೆ ಹಿಂಗಿರುತ್ತೆ ಅಂತೇಳಿ, ಮಾತು ಬಂದರೆ ಪಾಪ ಎಷ್ಟು ನೋವು ತಿಂತಾವೆ. ಆ ಮಾತು ಬಂದಿಲ್ಲ ಅಂದರೆ ಅವು ಮೂಕ್ ಪ್ರಾಣಿಗಳು ಮೂಕ್ರು ಅಂತಾರೆ. ಮಾತು ಬಂದು ಮಾತಾಡಿದ್ರೆ ಇಂಥ ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ. ಏ ಬೇಕು ರಾಣಿ, ರಾಣಿ ಏ ಬೇಕು ರಾಣಿ, ಇಲ್ಲಿ ನನ್ನ ಮುಟ್ ಕಡೆ ಎಲ್ಲ ಗಾಯನೇ ವಾಸಿ ಆಗ್ಬಿಡುತ್ತೆ. ಇನ್ನೇನು ಎತ್ಕೊಂಡ್ರಲ್ವ, ಎದಳು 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 ಮೆಕ್ಕ, ಎದಳು ಎದಳು ಎದಳು. ಏ ಸುಂದರ ನೋಡಲ್ಲ ನೋಡಲ್ಲ, ನಿಮ್ಮ ಬೆಕ್ಕು ರಾಣಿ ಕಂಡ್ಬಿಡ್ತು ನೀಟಾಗಿ, ನೋಡಲ್ಲ ನೋಡಲ್ಲ ಬಾರಲ್ಲ. ಹ್ಞೂ ನೋಡು, ಈ ಡಾಕ್ಟ್ರ್ ಮುನ್ಸ್ವಾಮಿ ಕೈ ಇಟ್ಟು ಕಲೆ ಇಲ್ಲ, ರೋಗ ಇಲ್ಲ, ಮಾಯ ಮಾಯ ಮಾಯ. ಏನೇ ಇದ್ರು ಮನುಷ್ಯರು ಎತ್ ಕುಂತ್ಕೊಂಡ್ಬಿಡ್ತಾರೆ. ನೋಡಲ್ಲ ನೋಡಲ್ಲ ನೋಡಲ್ಲ.
ಅಯ್ಯೋ ಅಯ್ಯೋ, ನಮ್ಮ ಬೆಕ್ಕನಾಣಿ ಎದ್ಬಿಟ್ಲಕಪ್ಪ, ಎದ್ಬಿಟ್ಲು, ಕಣ್ ಸರಿ ಹೋಯ್ತು. ಹ್ಞೂ ಎದಳೆ ಎದಳೆ ಮ್ಯಾಕ, ನಿಂಗೆ ಲೆಗ್ ಪೀಸ್ ತಗೊಂಬಂದು ಸುಂದರ ಕೊಡ್ತಾನೆ. ಎದಳು ಎದಳೆ ಎದಳೆ ಎದಳು.
ಅಲ್ಲ ನೋಡ್ದ, ಈ ಡಾಕ್ಟ್ರು ಮುನ್ಸ್ವಾಮಿ ಮುಟ್ಟಿದ ತಕ್ಷಣ ವಾಸಿ ಆಗಿದ್ದು, ನೀವು ನನ್ನನ್ನೇ ದೂರ ತಳ್ಬಿಟ್ರಲ್ಲ. ಹಾ, ಈ ಕಡೆ ಮೂಲಕ ತಳ್ಬಿಟ್ಟು ನೀವೇ ನಿಂತ್ಕೊಂಡ್ಬಿಟ್ರಲ್ಲಪ್ಪ. ನಿಂತ್ಕೊಳ್ರಿ ನಿಂತ್ಕೊಳ್ರಿ, ನಿಮ್ಮ ಖುಷಿಗೆ ಪಾರ್ವೇ ಇಲ್ಲ, ನಿಂತ್ಕೊಳ್ರಿ ನಿಂತ್ಕೊಳ್ರಿ.
ಅತ್ತೆ ಅತ್ತೆ ನೋಡಿ ಅತ್ತೆ ನೋಡಿ ಅತ್ತೆ, ನಿಮ್ಮ ಹತ್ರ ಹೆಂಗೆ ಬಂದು ತಪ್ಕೊಂತವಳೆ. ಏ ಬೆಕ್ಕನರಾಣಿ, ಇಲ್ಲಿ ನಾನು ನಾನು ಕಾವ್ಯ ಕಾವ್ಯ ಬೆಕ್ಕನರಾಣಿ ಕಾವ್ಯ, ಇಲ್ಲಿ ಇಲ್ಲಿ ಮಾತಾಡು, ನನ್ನ ಜೊತೆಗೂ ಮಾತಾಡು. ಹೌದಲ್ಲವ, ನಿಂಗೆ ಲೆಗ್ ಪೀಸ್ ಹಾಕೋದು ನಾನಲ್ಲವ ದಿನಲ್ಲವ? ಹ್ಞೂ ತಗೊಂಬಂದು ನಾನು ತಾನೇ ಹಾಕೋದು. ಇವರಿಬ್ರು ಗಂಡ ಹೆಂಡತಿ ಎಲ್ಲೆಲ್ಗೋ ಓಡ್ಬಿಡ್ತಾರೆ, ನಾನು ತಾನೇ ನೋಡ್ಕೊಳ್ಳೋದು ನಿನ್ನ. ಹ್ಞೂ ಯಾಕೆ ಇನ್ನ ಅಳ್ತಿದ್ದಿ ಬೆಕ್ಕನರಾಣಿ?
ನಾನು ತಪ್ಪು ಮಾಡಿಲ್ಲ ಅಮ್ಮ, ನಾನು ತಪ್ಪು ಮಾಡಿಲ್ಲ, ನಾನು ಕಳ್ತನ ಮಾಡಕ್ ಹೋಗಿಲ್ಲ ಅಮ್ಮ.
ಏ ಮೀಟ್ರ್ ಬಿಟ್ಟದ್ದೆ ಎದ್ಬಿಟ್ಟು ಲೆಗ್ ಪೀಸ್ ತಿನ್ನೋದು ಕಲ್ತ್ಕ. ಹ್ಞೂ ತಪ್ಪು ಮಾಡಿಲ್ವಂತೆ ತಪ್ಪ, ಯಾವ ತಪ್ಪು ಮಾಡಿಲ್ಲ ನೀನು, ನನಗೂ ಗೊತ್ತೈತಿ. ಆ ಚೀನಾ ಹುಡುಗ ನೋಡಿ ಅನ್ನೋದು, ಹಿಡಿಯಕ್ಕೆ ಹೋಗಿ ಅನ್ನೋದು, ಆ ಬೊಡ್ಡೆ ಇದಂಗ ರಾಣ ಬೇಟೆಗಾರ ಆಡು ಮತ್ತೆ ಖುಷಿ ಖುಷಿಯಾಗಿರು. ಇದೇ ಕಲ ಪುಟ್ಟ ಇದೆ, ನಾನು ಕಾಲು ಹಿಡ್ಕೊಂಡು ಹಿಂಗೆ ಎತ್ಬಿಟ್ಟು ಹಿಂದೆ ಹಿಂದೆ ಯಾಕಲ್ಲ ಸುಂದರ ಬಿದ್ಕಿತನ, ಬಿಡಲ್ಲ ಬಿಡಲ್ಲ ಬಿಡಲ್ಲ.
ದಿಟ ಹೇಳು, ದಿಟ ಹೇಳು, ಕಾಲಿಡ್ಕೈತೀನಿ, ಅಂಡಿಡ್ಕೈತೀನಿ, ಅಂಡಿಡ್ಕೊಂತಿರೋದು ನೋಡು ಹೆಂಗೆ ತಪ್ಪಿಟ್ಟು ನಿನ್ನ ಈ ಕುಸಿಗೆ ನಿನ್ನ ಎತ್ತಿ ಕುಣಿಸ್ಬಿಡದೆ ಊರಲ್ಲೆಲ್ಲ ಮೆರವಣಿಗೆ ಮಾಡ್ಬಿಡ್ತೀನಿ. ಎತ್ಕೊಂಡಾಗ ಹಿಂಗೆ ಸುತ್ಕೊಂಡು ಹಿಂಗೆ ಬಂದ್ಬಿಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬೆಕ್ಕನ್ ರಾಣಿನ ಹುಡ್ಕಾಯ್ತು. ಇನ್ಮ್ಯಾಗ ರಣ ಬೆಟ್ಟೆಗಾರ್ತಿ ರಣ ಬೆಟ್ಟೆಗಾರ ಎಂಟ್ರಿ ಕೊಟ್ರ ಅಂತಾನೆ ತಿಳ್ಕೊಳ್ಳಿ. ಹಾಂ, ಇನ್ಮ್ಯಾಗ ಅವಳನ್ನು ಮಾತ್ರ ಸುಮ್ಮನೆ ಬಿಡಕ್ಕಲ್ಲ. ಅವಳು ಯಾರು, ಆ ಚೀನಾ ಹುಡುಗ, ಚೀನಾ ಹುಡುಗಿ ಇಬ್ಬರೂ ಸುಮ್ಮನೆ ಬಿಡಕ್ಕಿಲ್ಲ. ಮಲ್ಟ್ರೆ ಮಲ್ಟ್ರೆ ನಮ್ಮ ಕೈಯಾಗ. ಹಾಂ, ರಂಡಂತಕ್ಕೆ ಮುಂಡಂತಕ್ಕೆ ಆಗದವ್ರದ್ದು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೇಲೆ ಕ್ಲಿಕ್ ಮಾಡಿ. Thank you for watching.